ಅನ್ಯಾಯ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಅನ್ಯಾಯ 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 ಅನ್ಯಾಯ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಅನ್ಯಾಯ ಅನ್ಯಾಯ.
ಏನಾರೇ ನಮ್ಮ ಹೊಟ್ಟಿ ಮ್ಯಾಗ ಹೊಡದ್ರ ನಾವೆಲ್ಲ ಸಹ ಕುಟುಂಬದವ್ರು ಕೂಡ್ಕೊಂಡು ವಿಷ ತಗೊಂಡ್ ಸಾಯಕ್ಕೂ ನಾವು ತಯಾರಾಗಿ.
ನಮ್ಮ ಹೊಟ್ಟೆಯ ಮೇಲೆ ಹೊಡೆಯಬೇಡಿರಿ. ತಲತಲಾಂತರಗಳಿಂದ ಈ ದೇವಸ್ಥಾನಕ್ಕೆ ನಮ್ಮ ಪೂರ್ವಜರು ಮತ್ತು ನಾವು ಸಾಕಷ್ಟು ಸೇವೆಗಳನ್ನ ಮಾಡಿಕೊಂಡು ಬಂದಿರುತ್ತೇವೆ. ಈಗ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ನಮ್ಮ ಮೇಲೆ ಗೂಬೆ ಕೂರಿಸುವ ಆರೋಪ ಮಾಡ್ತಿದ್ದಾರೆ. ಹೌದು, ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಶ್ರೀ ಅಮ್ಮನಗಿ ಮಲ್ಲಿಕಾರ್ಜುನ ದೇವಸ್ಥಾನದ ಅರ್ಚಕರ ಗೋಳು ಇದು. ತಲತಲಾಂತರಗಳಿಂದ ನಮ್ಮ ಪೂರ್ವಿಕರು ಈ ದೇವಸ್ಥಾನಕ್ಕೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದು ದೇವಸ್ಥಾನವನ್ನ ನಿರ್ಮಿಸಿ ಪೂಜೆ ಪುರಸ್ಕಾರಗಳನ್ನ ಚಾಚು ತಪ್ಪದೆ ಮಾಡಿಕೊಂಡು ಬಂದಿರುತ್ತಾರೆ. ಈಗಲೂ ಕೂಡ ನಾವು ಅದೇ ಪದ್ಧತಿಯಿಂದ ಮುಂದುವರಿಸಿಕೊಂಡು ಬಂದಿರುತ್ತೇವೆ. ಈಗ ಕಾಣದ ಕೈಗಳಿಂದ ಇಲ್ಲ ಸಲ್ಲದ ಆರೋಪಗಳು ಸರಿಯಿಲ್ಲ. ಕೆಲವು ಪದ್ಧತಿ ಪೂಜೆಗಳು ನಾವೇ ಮಾಡಬೇಕು. ಹುಕ್ಕೇರಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಬೆಳಗಾವಿ ಜಿಲ್ಲಾಧಿಕಾರಿಗಳು ಎಲ್ಲ ಮಾಹಿತಿಯನ್ನ ಸೂಕ್ಷ್ಮವಾಗಿ ಗಮನಹರಿಸಿ ನಮಗೆ ನ್ಯಾಯ ಕೊಡಿಸಬೇಕು. ಹನ್ನೆರಡು ಕುಟುಂಬ ಅರ್ಚಕರು ನಮ್ಮ ವಾಹಿನಿಗೆ ಮಾಹಿತಿ ನೀಡಿದ್ದಾರೆ ನೋಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
Sir, ಹನ್ನೆರಡನೇ ಶತಮಾನದಿಂದ ಬಂದಂಥ ಈ ಒಂದು ದೇವಸ್ಥಾನದ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಹನ್ನೆರಡನೇ ಶತಮಾನದಿಂದ ತಲತಲಾಂತರದಿಂದ ಇಲ್ಲಿ ಮಲ್ಲಿಕಾರ್ಜುನ ದೇವರ ಸೇವೆ ಏನದಾರಲ್ಲ, ಅವತ್ತಿಂದ ಇಲ್ಲಿವರೆಗೂ ಮಾಡ್ಕೊತ ಬಂದೇವ್ರಿ. ಯಾವುದೇ ಸೇವೆಗೆ ನಾವು ನಮ್ಮ ಪೂಜಾರಿಗಳಿಂದ ಯಾವುದಕ್ಕೂ ಅಡೆತಡೆ ಆಗಿಲ್ಲ ಸರ್. ಇನ್ನು ಮುಂದೂ ಆಗೋದಿಲ್ಲ. ನಾವು ಯಾರ ನಮಗೆ ಏನೇ ಮಾಡಿದ್ರು ಭೀ ನಮ್ಮ ಸೇವೆ ಇಲ್ಲಿವರೆಗೂ ನಾವು ಯಾವುದೂ ನಿಲ್ಲಿಸಿಲ್ಲ, ಇನ್ನು ಮುಂದೂ ನಿಲ್ಸಂಗಿಲ್ಲ, ಮುಂದೂ ಮಾಡ್ಕೊತ ಹೋಗ್ತೇವ್ರಿ ಸರ್. ಒಟ್ಟು ನಮಗೆ ಅನ್ಯಾಯ ಆಗ್ಬಾರ್ದು ಸರ್. ನಮಗೆ ಅನ್ಯಾಯ ಆಗ್ಬಾರ್ದಂದ್ರೆ ಯಾವ ಅಧಿಕಾರಿಗಳು ಇರಲಿ ಯಾರ ಇರಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕು ಸರ್. ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ಅವ್ರು ತಗೋಬೇಕ್ರಿ. ಅರ್ಚಕರಿಲ್ಲ ಯಾವುದೋ ನಿರ್ಣಯ ತಗೋಬಾರ್ದು. ಇದು ಒಂದೇ ನಮ್ಮ ಮೇನ್ ಬೇಡಿಕೆ ಸರ್.
ಸರಿ, ಇಲ್ಲಿ ಊರಿನ
ಅಂದ್ರೆ ಇವತ್ತಿನ ಸಭೆಯೊಳಗೆ ತಾವು ಇರಕ್ಕಿಲ್ಲ.
ಇರಕ್ಕಿಲ್ಲ ಸರ್.
ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿ ಕಚೇರಿ ಒಳಗೆ ಒಂದು ಸಭೆ ನಡೆದಿತ್ತು.
ಸಭೆ ನಡೆದಿತ್ತು.
ಹಾಂ ಸರ್.
ಆ ಸಭೆಯೊಳಗಾಗಲಿ ಅಥವಾ ತಾವು ಯಾರು ಇದ್ರು ಅಥವಾ ಇಲ್ಲ?
ಇಲ್ಲ ಸರ್, ಯಾರಿಲ್ಲ
ಇಲ್ಲ.
ನಿಮ್ಮ ತಮ್ಮ ಗಮನಕ್ಕೆ ಅದು ಏನು ಇಟ್ಟರು ಸರ್ ಅವರು?
ಸರ್. ಅವರು ಅಲ್ಲಿ ನಮಗೆ ಫೋನ್ ಮಾಡಿದ್ರು ಸರ್.
ಹ್ಞೂ
ಇಲ್ಲ ಮತ್ತು ನೀವು ತಹಸೀಲ್ದಾರ್ ಆಫೀಸಿಗೆ ಬರ್ಬೇಕಂತ ಅಲ್ಲಿ ಅವರು ಒಬ್ರು ಯಾರೋ ನಮಗೆ ಫೋನ್ ಮಾಡಿದ್ರಿ.
ಹ್ಞೂ
ನಾವು ದೇವಸ್ಥಾನ ಸ್ಥಾನಿಕ ಅರ್ಚಕರ್ರಿ. ಇಲ್ರಿ, ನಮ್ಮವ್ರು ಯಾರಿಲ್ಲ, ನಮಗೆ ಬರಕ್ಕಾಗಿಲ್ಲ, ನಾವು ಪೂಜೆ ಮಾಡೋ ಟೈಮ್ ಆಗೈತಿ, ನಾವು ಪೂಜೆ ಮಾಡ್ಬೇಕಂತ ಅವ್ರು ಹೇಳಿದ್ರು ಸರ್. ಸರ್, ಏನೇ ಒಂದು ತಪ್ಪು ತಡೆ ನಡೆದಿದ್ರು ಇಲ್ಲಿಯವರೆಗೆ ಗ್ರಾಮಸ್ಥರಿಂದ ಆಗಿರ್ಬೋದು, ಅರ್ಚಕರಿಂದ ಆಗಿದ್ರು, ಏನೋ ಒಂದು ತಪ್ಪು ನಡೆದ್ರೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದು ಏನ ಅನ್ಯಾಯ ಯಾರಿಗೆ ಆಗತೈತಿ, ಯಾರಿಗೆ ಅನ್ಯಾಯ ಆಗತೈತಿ, ಯಾರಿಗೆ ಸರಿಪಡಿಸಬೇಕು ಅನ್ನೋದ ಸ್ಥಳೀಯ ಶಾಸಕರಾಗಿರ್ಬೋದು, ಅಧಿಕಾರಿಗಳು ಯಾರೇ ಇರಲಿ ಸರ್, ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್ ನಮಗೆ.
ಹ್ಮ್ ಇವತ್ತು ಮೀಟಿಂಗ್ ತಾವು ಸಭೆಯನ್ನ ಹೋಗಿಲ್ಲ?
ಹೋಗಿಲ್ಲ ಸರ್.
ಬಟ್ ಆದ್ರೆ ಇವತ್ತು ಎಲ್ಲಾ ಜನ ನೀವು ಕೂಡಿದಿರಿ ಅರ್ಚಕರು, ಯಾವ ಕಾರಣಕ್ಕಾಗಿ?
ಹಾಂ ಸರ್. ಹಾಂ ಸರ್. ಸರ್, ನಮ್ಗ ನಮ್ಮ ಹಕ್ಕುಗಳ ಮೇಲೆ ಪ್ರೆಷರ್ ಹಾಕತ್ತಾರ ಸರ್.
ಹ್ಮ್
ಇಲ್ಲಿವರೆಗೆ ನಾವು ಹಕ್ಕ ಏನಿದ್ದು ಮುಂದುವರ್ಸ್ಕೊಂಡ್ ಬಂದೇವ್ ಸರ್, ಹಿಂದೂ ಮಾಡಿದೆವು, ಈಗ ಮುಂದುವರ್ಸ್ಕೊಂಡು ಹೊಂಟಿದೇವು ಸರ್.
ಹ್ಮ್ ಹ್ಮ್
ನೀವು ಅದನ್ನ ಮಾಡಬಾರ್ದು, ಇದನ್ನ ಮಾಡಬಾರ್ದು ಅಂತೇಳಿ ನಮಗ ಬಾಯ್ಮಾತ್ಲೆ ಹೇಳತ್ತಾರ ಸರ್.
ಹ್ಮ್
ಇದನ್ನ ಮಾಡಬಾರ್ದು ಅಂತೇಳಿ ಬಾಯ್ಮಾತ್ಲೆ ಹೇಳತ್ತಾರು. ಅದೇನೇ ಇದ್ರು ಲಿಖಿತ ರೂಪದಾಗ ನಮ್ಗೆ ಹೇಳ್ಬೇಕ್ರಿ ಸರ್.
ಹ್ಮ್ ಅಂದ್ರೆ ಈ ನಿಮ್ಮ ಪ್ರಕಾರ ರಾಜಕೀಯ ಸ್ವತಂತ್ರ ಅಥವಾ ನಿಮ್ಮ ಊರಿನ ಸಮಸ್ಯೆಯೋ ಅಥವಾ ಯಾವ ರೀತಿ?
ಇಲ್ಲ ಸರ್, ಇದು ಏನ್ ಸಮಸ್ಯೆ ಐತಿ ನಮಗೆ ಗೊತ್ತಾಗಲ್ಲ ಸರ್.
ಹ್ಮ್
ಇದ್ರೊಳಗೆ ಯಾರ ಕೈವಾಡತಿ, ಯಾರ ಕುತಂತ್ರತಿ ಅಂತ ನಾವು ಹೇಳಂಗಿಲ್ಲ ಸರ್. ಇದು ಏನು ಸಮಸ್ಯೆ ಐತಿ ಅಂತ ನಮಗೆ ಗೊತ್ತಾಗಲ್ಲ. ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್.
ಇದ್ದಿಲ್ಲ ನೀರಕ್ಕಿಲ್ಲ. ಈಗ ನಾಲ್ಕು ದಿನ ಆತು ತಿರ್ಗ್ಯಾಡತ್ತಾರ್ರಿ, ರಾತ್ರಿ ಹಗಲಿ ಹೊಂಟಿದಾರ ಮಾಡಿದಾರ್ರಿ. ನಮ್ಮ ಹುಡುಗರ ಸಾಲಿಗಳು ಶಿಕ್ಷಣ ಇಲ್ರಿ. ಈ ಹುಡುಗನ ಸಾಲಿದ್ರು ಈ ಒಂದ್ ವರ್ಷ ಪೂಜೆ ಸಂಬಂಧ ನಾವ್ ನಾವ್ ಸಾಲಿ ಬಿಡ್ಸೀವ್ರಿ. ಮತ್ ಇದೆಲ್ಲ ಚಾಕ್ರಿಗಳೆಲ್ಲ ಮಾಡಾಕ್ ಬೇಕ್, ಮಟ್ಟಾಕ್ ಬೇಕ್ರಿ. ಮತ್ ಈಗ ನಾವ ನಾಲ್ಕು ಮಂದಿ ಹರಿವತ್ ಸಂಜೆಕ ಹೇಳಾಕ್ ಬೇಕ್ರಿ, ನಶಿಕ್ನಾಗ ಎದ್ದ್ ಇದನ್ನೆಲ್ಲ ಮಾಡಾಕ್ ಬೇಕ್ರಿ. ನಾವ್ ಈಗ ಏನ್ ಹೊಟ್ಟಿ ತುಂಬಿಸ್ಕೋದ್ರಿ? ನಮ್ಗೆಲ್ಲ ಹಿಂಗ ಅನ್ನಕತ್ರ ಮಾಡಕತ್ರ ನಾವ್ ಏನ್ರಿ
ಯಾರು ಎಂತದ್ರ ನಿಮ್ಗೆ? ಯಾರು ಎಂತದಾರ ಈಗ ನಿಮ್ಗೆ?
ಗ್ರಾಮಸ್ಥರ, ತಹಶೀಲ್ದಾರ ಇವ್ರೆಲ್ಲ ನಮಗ್ ಬಂದು ಬಾಳ ಪ್ರೆಷರ್ ಕೊಡಾಕತ್ತಾರ್ರಿ. ನಾವ್ ಹೆಂಗ್ ಏನ್ ಮಾಡೋದ್ ಹೇಳ್ರಿ? ಇವ್ ಇವ ಮುಂಜಾನಿಂದ ಸಂಜೆನಕ ಕೆಲಸಗಳು ಇರ್ತಾವ್ರಿ, ಪೂಜೆ ಕೆಲಸಗಳು ಇರ್ತಾವು. ಇದನ್ನೆಲ್ಲ ಮಾಡೋದ್ ಮಟ್ಟೋದ್ ನಾವ್ ಮಾಡೋದು. ಇವ್ರ ಅಭಿಷೇಕದವ್ರ ಹಂಗ ಹಿಂಗ ಅಂದು ನಮ್ಗ್ ರೊಕ್ಕ ಕೊಡ್ರಿ ಹಂಗ ಹಿಂಗ ಅನ್ನತ್ತಾರು. ನಾವ್ರ ಈಗ ಏನ್ ಮಾಡೋದ್ ಹೇಳ್ರಲ್ಲ? ಈಗ ಬೆಳತಾಕ ಚಂತಕ ನಿದ್ದಿಲ್ರಿ ನಾಲ್ಕೈದ್ ದಿನ ಆತು.
ಇಲ್ಲ, ಇಲ್ಲಿ ಗ್ರಾಮಸ್ಥರು ಒಂದು ನಿಮ್ಮ ಮ್ಯಾಗ ಒಂದು ಅವ್ರು ಅಪವಾದ ಮಾಡ್ತಿದಾರೆ, ಇಲ್ಲಿ ನೀವು ಸ್ವಚ್ಛ ಇರ್ತಲ್ಲ ಅಂತೇಳಿ ಅಪವಾದ ಮಾಡ್ತಿದಾರ, ಅದಕ್ಕೆ ಹೆಂಗೆ ಅಂತ ನೀವು?
ಅದಕ್ ನಾವೆಲ್ಲ ಸುಳ್ಳು ಸುದ್ದ ಹೇಳಾಕತ್ತಾರ್ರಿ ಅವ್ರ. ನಾವ್ ನಮ್ಗ್ ಹೊರಗಾಕೋ ಸಂಬಂಧ ಹಂಗ ಹೇಳತ್ತಾರ್ರಿ.
ನಮ್ ಹೊರಗಾಕೋ ಸಲ ಹೇಳೋದು.
ನಾವೇನ ಗುಡಿ ಎಲ್ಲಾ ಸ್ವಚ್ಛ ಮಾಡ್ತೀವ್ರಿ, ಎಲ್ಲಾ ಮಾಡ್ತೀವ್ರಿ. ಹೊರಗಿನ ಮಂದಿ ಅದು ಬರ್ತಾರು, ಅವ್ರ ಏನ್ ಮಾಡ್ತಾರೋ ಏನ್ ನಮಗೇನೆಲ್ಲಾ ನೋಡ್ಕೋತಿರ್ದಕತ್ರಿ. ಎಲ್ಲಾ ಬಾಗ್ಲ ತೆಗೆದ್ ಬಿಡ್ತೀವ್ರಿ. ಆ ಕಡೆ ಈ ಕಡೆ ದೊಡ್ಡ ದೇವಸ್ಥಾನ ರೀ, ನಾಲ್ಕು ಬಾಗಿಲ್ಗಳು ಅದಾವ್ರಿ. ಯಾಕಡೆ ನೋಡುದ್ರ ನಾವ್ರಿ.
ಜನ ಪೂಜೆ ಮಾಡ್ಬೇಕ್ರಿ.
ಒಂದು
ಶ್ರಾವಣ ಮಾಸ ಜಾತ್ರೆ ತಗೊಂಡ್ ಹೋದ್ರ ನಾವ್ ಏನ್ ಮಾಡ್ಬೇಕ್ರಿ? ಪೂಜಾರಿ ಏನ್ ಮಾಡಿ ಹೊಟ್ಟಿ ತುಂಬಿಸ್ಕೋಬೇಕ್ರಿ? ನಾವು ಪೂಜೆ ಮಾಡಕತ್ರ ಹೊರಗ್ ಹೊರಗ್ ಬರೋದಿಲ್ಲ, ನಾವು ದನಕರ ಮಾಡೋದಿಲ್ಲ, ಹೊಲ ಮನೆ ಮಾಡೋದು. ನಾವ್ ಎತ್ತರಿಂದ ಹೊಟ್ಟೆ ತುಂಬಿಸ್ಕೋಬೇಕ್ರಿ? ಸರ್ಕಾರ ಹಿಂಗ್ ಮಾಡ್ರೆ ಸ್ವಾಮಿಗಳು ಇರೋದ್ ಏನ್ ಮಾಡಕ ಗುಡಿಯಾಗ ನಾವು? ಹ್ಮ್ ಜಾತ್ರೆಯಾಗ ಬರೋದ, ಸಣ್ಣ ಸಣ್ಣ ಬರೋದ್ರಿ. ಐಗಳು ಹೊಟ್ಟಿ ಮ್ಯಾಗ ಜೋಳಿಗೆ ಕಸ್ಕೋಕದಾರ ಶ್ರಾವಣ ಮಾಸದಾಗ ಬಂದ. ಹಾ, ಅದಕ್ಕೆ ನೀವ ಏನ್ ಸರ್ಕಾರ ನಮ್ ಪರಿಹಾರ ಕೊಡ್ತೀರಿ ಕೊಡ್ರಿ.
ಎಷ್ಟು ವರ್ಷದಿಂದ ನಿಮ್ಮ ಕುಟುಂಬಗಳು ಇವು ಈ ದೇವಸ್ಥಾನ ಪೂಜೆ ಮಾಡ್ತಾರೆ?
ಏಳ್ನೂರ್ ತಲಿ ಅತ್ತಾರ ಇದ್ರ, ಏಳ್ನೂರ್ ತಲಿ ಐತ್ರಿ. ನಮ್ಮ ನಮ್ಮ ಹಿರಿಯರೆಲ್ಲ ಮಾಡ್ಕೋತ ಬಂದಾರ್ರಿ, ಅದ ಪ್ರಕಾರ ನಾವ್ ಮಾಡ್ಕೋತ ಬಂದೇವ್ರಿ. ಈಗ ಅಲ್ಲದ ಸಲ್ಲದೆಲ್ಲ ಹೇಳದಾರ. ಮೂವತ್ತು ವರ್ಷ ಆತ್ ಕಮಿಟಿ ಆಗಿರ, ಅಂದಿಂದ ಏನೂ ಇಲ್ರಿ, ಅವ್ರಿಗೂ ಇಲ್ಲ ನಮಗೂ ಇಲ್ಲ. ಈಗ ಊರಾಗಿನ ಮಡದಾಯಿಗಳಿಗೆ ನಮಗ ತಂದಿಟ್ಟ ಊರಾಗಿನ ಮಂದಿ ನಮಗನ ಕೆಟ್ಟತನ ಮಾಡದಾರ್ರಿ.
ಈಗ ಇಲ್ಲಿ
ಮತ್ ಬರೋಬ್ಬರಿ ಮೂರ್ಕ ಎರಡ್ಕ ಬಂದ್ ಎಬಸ್ತಾರ ನಮ್ಮನ್ರಿ. ಎರಡ್ಕ ಮೂರ್ಕ ಯಾವ ದೇವಸ್ಥಾನದ ಎಬಸ್ತಾರ್ರಿ ಹೇಳ್ರಿ? ಯಾವಾಗ ಹೆಂಗ್ ನಿದ್ದೆ ಮಾಡ್ಬೇಕು ನಾವ್? ಹೆಂಗ ಒಂದ್ ತಿಂಗಳೆಲ್ಲ ಹೆಂಗ್ ಇರ್ಬೇಕ್ರಿ ನಾವ್ ಗುಡಿಯಾಗ ನಾವ್? ಹ್ಮ್ ಬರೋಬ್ಬರಿ ಮೂರಕ್ ಮೂರರಿಂದ ಮುಂದೆ ಬರ್ತಾ ಮಂದಿ ಎಲ್ಲ. ಮೂರಿಂದ ಮಂದಿ ಯಾವ ದೇವಸ್ಥಾನದಾಗ ಪೂಜೆ ಮಾಡ್ತಾರ್ರಿ, ಬಂದು ಬಗಲ ಬಿಡದ ದರ್ವಾಜೆ ತೆಗೀರಿ ಅನ್ನೋದ. ಹೆಣ್ಣು ಮಕ್ಳು ಗಂಡಸರ ದೇವ್ರ ಬೆಳಗ್ತಿರ್ತಾರ, ಹೆಣ್ಣು ಮಕ್ಳು ಬಂದು ಹೆಂಗ್ ದೇವ್ರ ತೆಗಿಬೇಕ್ರಿ ನಾವು ದರ್ವಾಜೆ? ಹಾ, ಮಲ್ಗೋದಕ್ಕ ಹನ್ನೊಂದು ಗಂಟೆ ಮಂದಿಗೆ ಬಾಂಡೆ ಕೊಡ್ಬೇಕು, ಅವ್ನ ಬಾಂಡೆ ತಗೋಬೇಕು, ಗುಡಿ ಸ್ವಚ್ಛ ಮಾಡ್ಕೋಬೇಕ್ರಿ. ನಾಲ್ಕು ಜನ ಹೆಂಗಸರು ನಾಲ್ಕು ಜನ ಗಂಡಸರು ದುಡಿತೇವ್ರಿ ನಾವಿಲ್ಲಿ. ಹಾ, ಒಬ್ರಿಗೂ ಗೌರ್ಮೆಂಟ್ ನೌಕರಿ ಇಲ್ಲಿ ಸಾಲಿ ಯಾರಿಗೆ ಕಲಿಸಿಲ್ರಿ ನಾವು. ಮಕ್ಳು ಪಲ್ಲಕ್ಕಿ ಬರಾಕ್ಬೇಕು, ಮಕ್ಳು ಪ ಕರಡಿ ಬರ್ಸಾಕ್ಬೇಕು, ದೇವ್ರ ಸೇವಾ ಮಾಡ್ಬೇಕು. ಹದಿನಾರು ವರ್ಷಕ್ಕೊಂದ್ ಪೂಜೆ ಮಾಡೈತ್ರಿ. ಜಾತ್ರೆ ಬಳ್ಕೊಂಡ್ ಹೋದ್ರಿ, ಈಗ ಸಣ್ಣ ಸಾಮಾರು ಬಳ್ಕೊಂಡ್ ಹೋಗಾರ. ಅದಕ್ಕೆ ಹೆಂಗಿರೋದ್ರಿ ನಮ್ಗೆ ಪೂಜಾರಿ? ನೀವೇ ಹೇಳ್ರಿ ಸ್ವಾಮಿಗಳು ಇಲ್ಲಿ.
ವಾಗಿ ಅಂದರೆ ಇಲ್ಲಿ ಇಲ್ಲಿ ಒಂದು ಸಿ ಮ- ವಿಶ್ವಸ್ತ ಮಂಡಳಿ ಅಂತ ಒಂದು ಟ್ರಸ್ಟ್ ಕಮಿಟಿ ಇದೆ. ಸೊ ಇದು ಸುಮಾರು ಅಂದರೆ ನೈಂಟಿ ಫೋರ್ದಲ್ಲಿ ಸ್ಥಾಪನೆ ಆಗಿರುವಂಥದ್ದು. ನಮ್ಮ ಮೂವತ್ತು ವರ್ಷ ಆಯಿತು ಕಾಲಾವಧಿಯಲ್ಲಿ ಆ, ಕಾಲ ಅವಧಿಯಲ್ಲಿ ಇವರು ಕಾರ್ಯನಿರ್ವಹಿಸ್ಕೊಂಡು ಬಂದಿರ್ತಾರೆ. ಅದೇ ಪ್ರಕಾರ ಈಗ ಏನಾಗಿದೆ, ಮೂವತ್ತು ವರ್ಷ ಒಳಗಡೆ ಈ ಯಾವುದೇ ಥರ ತೊಂದರೆ ಇದ್ರಿಲ್ಲ. ಅದರ ತೊಂದರೆ ಯಾಕೆ ಬೇಕನ್ನ ಬಂತು ಅನ್ನೋದು ಒಂದು ಮೇನ್ ಕಾರಣ ಇದೆಲ್ಲ. ಈಗ ನ್ಯೂಸದಲ್ಲಿ ಅದು ಏನು ಕೊಡ್ತಾ ಇದ್ದಾರೆ ಅಂದರೆ, ಅವ್ರ ಸ್ವಾಮಿಗಳು ಆ ಥರ ಮಾಡ್ತಾರೆ, ಈ ಥರ ಮಾಡ್ತಾರೆ ಅಂತ ಎಲ್ಲ ಹೇಳಾಕತ್ತಿದ್ದಾರೆ.
ಯಾವ ಕಾರಣ
ಆದರೆ ಅದಕ್ಕಿಂತ ಮುಂಚೆ ಈ ಟ್ರಸ್ಟದಲ್ಲಿ ಆಡಳಿತ ಅಧಿಕಾರ ಬರಲಿಕ್ಕೆ ಕಾರಣ ಏನು ಅನ್ನೋದು ಒಂದು ಆ, ಮುಖ್ಯವಾಗಿರುವಂಥದ್ದು ವಿಷಯ. ಯಾಕಂದರೆ ಅವರ ಟ್ರಸ್ಟದಲ್ಲಿ ಸರಿಯಾಗಿ ಕಾರ್ಯನಿರ್ವಹಣೆ ಆಗದೇ ಇರೋ ಕಾರಣ ಆ, ಅವ್ಯವಹಾರ ಸಾಕಷ್ಟು ಆಗಿರುವುದರಿಂದ ಸೊ ಇಲ್ಲಿ ಏನಾಯಿತು, ಆಡಳಿತ ಅಧಿಕಾರಿ ಅಂತ ನೇಮಕ ಆಗಿದ್ರು. ಇವಾಗ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸ್ವಾಮಿಗಳು ಆ ಥರ ಮಾಡ್ತಾರೆ, ಈ ಗುಡಿಯಲ್ಲಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಎಷ್ಟು ಸತ್ಯಾಸತ್ಯತೆ ಇದೆ ಅನ್ನೋದು ಅವನು ತಿಳ್ಕೋಬೇಕು. ಯಾಕಂದ್ರೆ ಇವರು ಈ ಆಡಳಿತ ಅಧಿಕಾರಿ ನೇಮಕ ಮಾಡ್ಕೋಬೇಕಾದ್ರೆ ಇದಕ್ಕೆ ಕಾರಣೀಭೂತರು ಯಾರು? ಇವರ ಇವರೇ ಆಗಿದಾರೆ ತಾನೇ. ಅಂದಮೇಲೆ ಮತ್ತು ಇವಾಗ ಸ್ವಾಮಿಗಳು ಆ ಥರ ಈ ಥರ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಮೂವತ್ತು ವರ್ಷ ಟ್ರಸ್ಟ್ ಆದರೂ ಕೂಡ ಇಲ್ಲಿವರೆಗೆ ಇದು ಬಂದಿರಲಿಲ್ಲ. ಈಗ ಆಡಳಿತ ಅಧಿಕಾರ ನೇಮಕ ಆದಮೇಲೆ ಏನಂತ ಇದ್ದಾರೆ, ಇವರು ಸ್ವಾಮಿಗಳು ಆ ಥರ ಮಾಡ್ತಾ ಇದ್ದಾರೆ, ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಯಾಕೆ ಈ ಥರ ಯಾವುದೂ ವಿಷಯ ಬಂದಿರಲಿಲ್ಲ? ಅದು ಬೇಕಲ್ಲ. ಅಂದ್ರೆ ಇವರು ಮನುಷ್ಯನಲ್ಲಿ ಇದ್ದದ್ದು ಅಂದ್ರೆ ಸ್ವಾಮಿಗಳು ಈ ಇದ್ದಂತ ಸ್ವಾಮಿಗಳನ್ನು ಹೊರಗೆ ತೆಗೆದು ಮತ್ತೆ ಬೇರೆ ಅರ್ಚಕರನ್ನು ತೆಗೆದುಕೊಳ್ಳಬೇಕಂತ ಅನ್ನೋದು ಭಾವನಾ ಇವರಲ್ಲಿ ಬಂದು ಮೂಡಿದೆ.
ಸರ್, ಸುಮಾರು ಹನ್ನೆರಡು ಶತಮಾನಗಳಿಂದ ಬಂದಂಥ ಈ ದೇವಸ್ಥಾನದ ಅರ್ಚಕರ ಪದ್ಧತಿ ಮತ್ತು ವಿಧಿವಿಧಾನಗಳ ಪೂಜೆಯ ಬಗ್ಗೆ ಯಾವ ರೀತಿ ತಾವು ಈ ವಾಹಿನಿ ಮೂಲಕ ತಿಳಿಸ್ತೀರಿ?
ಸರ್, ನಾವು ಹನ್ನೆರಡನೇ ಶತಮಾನದಿಂದ ಇಲ್ಲಿ ನಮ್ಮ ತಲಾತಲಾಂತರ ಹಿರಿಯರು ಪೂಜೆ ಮಾಡ್ಕೊತ ಬಂದಾರ್ರಿ. ಅದೇ ಪ್ರಕಾರ ನಾವು ಮುಂದುವರ್ಸ್ಕೊತ ಹೊಂಟೀವ್ರಿ. ಡೈಲಿ ನಮ್ಮದು ಮೂರು ಟೈಮ್ ಪೂಜೆ ಆಕತ್ರಿ. ಮಾರ್ನಿಂಗ್ ನಾಲ್ಕು ಗಂಟೆಗೆ ರೀ, ಆಮೇಲೆ ಸಾಯಂಕಾಲ ಏಳು ಗಂಟೆಗೆ ಮತ್ತು ರಾತ್ರಿ ಒಂಬತ್ತು ಗಂಟೆಗೆ ಸೇವಾ ಅಂತ ಮಾಡ್ತೀವಿ ನಾವು. ಮತ್ತೊಂದು ಇನ್ನೊಂದು ಏನಂತಪ್ಪ ವಿಶೇಷ ಅಂತಂದ್ರಿ, ನಮ್ಮ ರಕ್ತಗತವಾಗಿ ಯಾರು ಬಂದಾರೋ ಅವ್ರಿಗೆ ಅಟ್ಟ ಮಾಡಕ್ಕೆ ಅವಕಾಶ ಐತೆ ಸರ್ ಇಲ್ಲಿ ದೇವಸ್ಥಾನದ ಪೂಜೆ.
ಹ್ಮ್ ಹ್ಮ್
ಇಲ್ಲಿ ಹೊರಗಿನವ್ರು ಯಾರು ಬಂದ್ ಮಾಡ್ತೇವಂದ್ರ ಮೊದಲಿಂದನೂ ಯಾರು ಮಾಡಿಲ್ಲ, ಮುಂದೆ ಯಾರಿಗೂ ಮಾಡಕ್ ಅವಕಾಶ ಇಲ್ಲ. ಅದೇನಪ್ಪಾ ಅಂತಂದ್ರ ದೇವಸ್ಥಾನದ ಒಳಗೆ ನಾವು ಮಂಗಳಾರತಿ ಮಾಡ್ತೇವ್ರಿ, ಗಂಟೆ ದುಪಾರ್ತಿ ಅಂತ ಐತ್ರಿ ಅದು, ಅದನ್ನ ನಾವು ಮಾಡ್ಬೇಕ್ರಿ.
ಹ್ಮ್.
ಈಗ ನಮ್ಮ ಹೆಣ್ಮಕ್ಳ ಮಕ್ಕಳಿಗೂ ಮಾಡಕ್ ಅದಕ್ಕೆ ಅವಕಾಶ ಇಲ್ರಿ ಸರ್. ಯಾಕ್ರಿ ಇದು ಬಡ್ಡಿ ಹನ್ನೆರಡು ಶತಮಾನ ನಮ್ಮ ಹಿರಿಯರು ಮಾಡ್ಕೊತ ಬಂದಾರ. ನಮ್ಮ ಹೆಣ್ಮಕ್ಳ ಮಕ್ಕಳು ಇದ್ರೆ ಬಿ ಅವ್ರು ನಮ್ಮ ಇಲ್ಲಿ ಯಾರು ರಕ್ತಗತವಾಗಿ ಯಾರದಾರಲ್ಲ ಅವ್ರನ್ನ ತಂದು ಹಚ್ಬೇಕ್ರಿ. ಅವ್ರು ನಮ್ಮ ಒಳಗೆ ನಡೆದು ಬಂದ ಪದ್ಧತಿ ರೀ ಸರ್.
Audio Jungle.